ಹಾಯ್, ನಮಸ್ಕಾರ. Gandhi smruti ಭಾಗ ಹತ್ತೊಂಬತ್ತಕ್ಕೆ ಸ್ವಾಗತ. ಗಾಂಧೀಜಿಯವರ ಆತ್ಮಕಥೆಯ ನನ್ನ ಸತ್ಯಾನ್ವೇಷಣೆ ಎಂಬ ಗ್ರಂಥದಲ್ಲಿ ಬರೆದಿರುವ ಅವರ ಅನುಭವದ ನುಡಿಗಳನ್ನು ಓದುವ ಮುಖಾಂತರ ನಾವು ತಿಳಿದುಕೊಳ್ಳೋಣ. ಓದುವವರು ಶ್ರೀ ಶರಭೇಂದ್ರ ಸ್ವಾಮಿಯವರು.
ನನ್ನ ಬಟ್ಟೆಗಳೆಲ್ಲ ಖಾದಿಯೇ ಆಗಿರಬೇಕು ಅನ್ನುವಂಥ ಆತುರ ಅತ್ಯಧಿಕವಾಯಿತು. ನನ್ನ ಧೋತ್ರ ಆವರೆಗೆ ಇನ್ನೂ ಭಾರತದ ಗಿರಣಿಯದ್ದೇ ಆಗಿತ್ತು. ಸಾಬರಮತಿ ಆಶ್ರಮದಲ್ಲಿಯೂ ವಿಜಾಪುರದಲ್ಲಿಯೂ ತಯಾರಾದ ಒರಟು ಖಾದಿ ಮೂವತ್ತು ಅಂಗುಲ ಮಾತ್ರ ಅಗಲ ಆಗಿರ್ತಾ ಇತ್ತು. ನಾನು ಗಂಗಾ ಬಹನ್ಗೆ, ನೀವು ಒಂದು ತಿಂಗಳಿನೊಳಗಾಗಿ ನಲವತ್ತೈದು ಅಂಗುಲ ಅಗಲದ ಧೋತ್ರವನ್ನು ನನಗೆ ಕೊಟ್ಟರೆ ಸರಿ, ಇಲ್ಲವಾದರೆ ನಾನು ಒರಟಾದ ಕಡಿಮೆ ಅಗಲದ ಧೋತ್ರವನ್ನೇ ಉಡ್ತೇನೆ ಅಂತ ಎಚ್ಚರಿಕೆ ಕೊಟ್ಟೆ. ಈ ಅಂತ್ಯ ಎಚ್ಚರಿಕೆಯಿಂದ ಆಕೆ ಬೆಚ್ಚಿದ್ಲು. ಆದರೆ ಆಕೆಯ ಶಕ್ತಿಗೆ ನನ್ನ ಕೇಳಿಕೆ ಮೀರಿದ್ದಾಗಿರಲಿಲ್ಲ. ಆಕೆ ಒಂದು ತಿಂಗಳಿನೊಳಗಾಗಿಯೇ ನನಗೆ ನಲವತ್ತೈದು ಅಂಗುಲದ ಒಂದು ಜೊತೆ ಖಾದಿ ಪಂಚೆಯನ್ನು ಕಳಿಸಿದ್ಲು. ಹೀಗೆ ಮಾಡಿ ಆಕೆ ನನ್ನನ್ನು ಒಂದು ವಿಷಮ ಪರಿಸ್ಥಿತಿಯಿಂದ ಪಾರ ಮಾಡಿದ್ಲು. ಅದೇ ಸಮಯದಲ್ಲಿ ಶ್ರೀ ಲಕ್ಷ್ಮೀದಾಸರು ನೇಕಾರ ಶ್ರೀ ರಾಮ್ಜಿಯನ್ನ, ಆತನ ಪತ್ನಿ ಗಂಗೂಬಾಯಿಯನ್ನ ಲಾಠಿ ಎಂಬಲ್ಲಿಂದ ಆಶ್ರಮಕ್ಕೆ ಕರ್ಕೊಂಡು ಬಂದರು. ಅವರು ಪಂಚೆಗಳನ್ನು ನೇಯಲಿಕ್ಕೆ ಮೊದಲು ಮಾಡಿದರು. ಖಾದಿಯ ಪ್ರಸಾರದಲ್ಲಿ ಈ ದಂಪತಿಗಳು ಮಾಡಿದಂಥ ಕಾರ್ಯ ಬಹಳ ಗಣನೀಯವಾದ್ದು. ಅವರು ಗುಜರಾತ್ನಲ್ಲಿಯೂ ಬೇರೆ ಕಡೆಗಳಲ್ಲಿಯೂ ಕೂಡ ಅನೇಕರಿಗೆ ಕೈನೂಲಿನಿಂದ ನೇಯುವುದನ್ನು ಕಲಿಸಿದರು. ಮಗ್ಗದ ಮೇಲೆ ಕುಳಿತ ಗಂಗಾಬಾಯಿಯನ್ನ ನೋಡುವುದಂತೂ ಭಾವಪೂರಿತ ದೃಶ್ಯ. ಆ ಅನಕ್ಷರಸ್ಥ ಆದರೆ ಆತ್ಮ ಪ್ರತ್ಯಯವುಳ್ಳಂತಹ ಸಹೋದರಿ ತನ್ನ ಮಗ್ಗದ ಮೇಲೆ ಕುಳಿತು ನೇಯುವಾಗ ಆಕೆ ಅದರಲ್ಲಿಯೇ ಪೂರ್ಣವಾಗಿ ಲೀನವಾಗ್ತಾಳೆ. ಆಕೆಯ ಮನಸ್ಸನ್ನ ಬೇರೆ ಕಡೆ ತಿರುಗಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆಯೇ ಆಕೆಯ ದೃಷ್ಟಿಯನ್ನ ತನಗೆ ಪ್ರಿಯವಾದ ಮಗ್ಗದಿಂದ ನಮ್ಮೆಡೆಗೆ ಎಳೆಯುವುದು ಸಾಧ್ಯ ಇಲ್ಲ. ಪ್ರಾರಂಭದಿಂದಲೂ ಖಾದಿ ಚಳವಳಿ, ಆಗ ಅದನ್ನ ಸ್ವದೇಶಿ ಚಳವಳಿ ಅಂತ ಹೇಳ್ತಾ ಇದ್ರು. ಈ ಖಾದಿ ಚಳವಳಿ ಗಿರಣಿ ಮಾಲೀಕರ ಟೀಕೆಗೆ ಹೆಚ್ಚು ಪಾತ್ರ ಆಯಿತು. ದಿವಂಗತ ಉಮರ್ ಸೋಬಾನಿ ಅವರು ತಾವೇ ದಕ್ಷರಾದಂತಹ ಗಿರಣಿ ಮಾಲೀಕರಾಗಿದ್ದರು. ಅವರು ತಮ್ಮ ಜ್ಞಾನ ಮತ್ತು ಅನುಭವದ ಲಾಭವನ್ನು ನನಗೆ ಕೊಡ್ತಾ ಇದ್ದದ್ದಲ್ಲದೆ ಇತರ ಗಿರಣಿ ಮಾಲೀಕರ ಅಭಿಪ್ರಾಯವನ್ನು ಕೂಡ ನನಗೆ ಆಗಿಂದಾಗ್ಗೆ ಹೇಳ್ತಾ ಇದ್ರು. ಗಿರಣಿ ಮಾಲೀಕರ ಪೈಕಿ ಒಬ್ಬರು ನನ್ನ ಮುಂದೆ ಇಟ್ಟಂತಹ ವಾದ ನನ್ನ ಮನಸ್ಸಿನ ಮೇಲೆ ಆಳವಾದ ಪರಿಣಾಮವನ್ನು ಉಂಟು ಮಾಡಿತು. ಅವರನ್ನ ನಾನು ಭೇಟಿಯಾಗಿ ಮಾತನಾಡಬೇಕು ಅಂತ ಉಮರ್ ಸೋಬಾನಿ ನನ್ನನ್ನು ಒತ್ತಾಯಪಡಿಸಿದರು. ನಾನು ಅದಕ್ಕೆ ಒಪ್ಪಿದೆ. ಉಮರ್ ಸೋಬಾನಿ ನಮ್ಮಿಬ್ಬರ ಭೇಟಿಯನ್ನು ಏರ್ಪಡಿಸಿದರು. ಗಿರಣಿ ಮಾಲೀಕರೇ ಸಂಭಾಷಣೆಯನ್ನ ಮೊದಲು ಪ್ರಾರಂಭಿಸಿದರು. ಇದಕ್ಕೂ ಮುಂಚೆ ಸ್ವದೇಶಿ ಚಳವಳಿ ನಡೆದಿರೋದು ನಿಮಗೆ ಗೊತ್ತಿದೆಯಷ್ಟೇ? ಹೌದು, ನನಗೆ ಗೊತ್ತಿದೆ ಅಂತ ನಾನು ಪ್ರತ್ಯುತ್ತರ ಕೊಟ್ಟೆ. ಬಂಗಾಳ ವಿಭಜನೆಯ ಕಾಲದಲ್ಲಿ ಗಿರಣಿ ಮಾಲೀಕರಾದಂಥ ನಾವು ಸ್ವದೇಶಿ ಚಳವಳಿಯ ಪೂರ್ಣ ಉಪಯೋಗವನ್ನು ಮಾಡಿಕೊಂಡೆವು. ಚಳವಳಿ ತನ್ನ ಪರಾಕಾಷ್ಠತೆಯನ್ನ ಮುಟ್ಟಿದಾಗ ನಾವು ಬಟ್ಟೆಗಳ ಬೆಲೆಯನ್ನ ಏರಿಸಿದೆವು. ಮಾಡಬಾರದ ಇನ್ನೂ ಅನೇಕ ಕೆಲಸಗಳನ್ನು ಮಾಡಿದೆವು. ಹೌದು, ಅದರ ವಿಷಯವೂ ನನಗೆ ಗೊತ್ತು. ಆದ್ದರಿಂದ ನಾನು ದುಃಖಿತನಾದೆ ಅಂತ ಹೇಳಿದೆ.
ಗಿರಾಕಿ ಹೆಚ್ಚಿದಷ್ಟು ಪದಾರ್ಥದ ಬೆಲೆ ಹೆಚ್ಚುತ್ತದೆ ಅನ್ನೋದು ಸಾಮಾನ್ಯ ನಿಯಮ. ಇದನ್ನು ತಡೆಯಬಲ್ಲವರಾರು? ತಮ್ಮ ಚಳವಳಿಯಿಂದ ಸ್ವದೇಶಿ ಬಟ್ಟೆಗಳಿಗೆ ಗಿರಾಕಿ ಅಧಿಕವಾಗಿ ಅದರ ಬೆಲೆ ಏರುವುದು ಅನಿವಾರ್ಯ ಅಂತ ಬಂಗಾಳಿಗಳಿಗೆ ತಿಳಿದಿರಬೇಕಾಗಿತ್ತು. ಆಗ ನಾನು ಮಧ್ಯೆ ಬಾಯಿ ಹಾಕಿ, ಬಂಗಾಳಿಗಳು ನನ್ನಂತೆ ಇತರರನ್ನ ನಂಬುವ ಸ್ವಭಾವದವರು. ದೇಶ ಕಷ್ಟ ಪರಿಸ್ಥಿತಿಯಲ್ಲಿರುವಾಗ ಗಿರಣಿ ಮಾಲೀಕರು ಪೂರ್ಣ ಸ್ವಾರ್ಥಿಗಳು, ದೇಶಪ್ರೇಮರಹಿತರು ಆಗಿ ಪರದೇಶಿ ಅರಿವಿಯನ್ನು ಕೂಡ ಸ್ವದೇಶಿ ಅಂತ ಮೋಸದಿಂದ ಜನತೆಗೆ ಮಾರುವಷ್ಟು ದೇಶಘಾತಕರಾಗಿ ವರ್ತಿಸುವುದಿಲ್ಲ ಅಂತ ಬಂಗಾಳಿಗಳು ನಂಬಿದ್ರು ಅಂತ ಹೇಳಿದೆ. ನಿಮ್ಮ ನಂಬುವ ಸ್ವಭಾವ ನನಗೆ ಗೊತ್ತು, ಆದ್ರಿಂದಲೇ ನಿಮ್ಮನ್ನ ಇಲ್ಲಿಗೆ ಕರೆಸುವ ತೊಂದರೆಯನ್ನು ನಿಮಗೆ ಕೊಟ್ಟೆ. ಆ ಸರಳ ಹೃದಯದ ಬಂಗಾಳಿಗಳು ಬಿದ್ದ ಗುಂಡಿಗೆ ನೀವು ಬೀಳಬಾರ್ದು ಅಂತ ನಿಮ್ಮನ್ನ ಎಚ್ಚರಿಸಲಿಕ್ಕೆ ಅಂತ ಆತ ಹೇಳ್ದ. ಹೀಗೆ ಗಿರಣಿ ಮಾಲೀಕ ಅಲ್ಲೇ ನಿಂತಿದ್ದ ತನ್ನ ಗುಮಾಸ್ತನಿಗೆ ಸೂಚನೆ ಮಾಡಿದ. ಆತ ಗಿರಣಿಯಲ್ಲಿ ತಯಾರಾಗ್ತಾ ಇದ್ದ ಬಟ್ಟೆಗಳ ಮಾದರಿಯನ್ನ ತಂದು ತೋರಿಸಿದ. ಅದರ ಕಡೆ ಕೈ ತೋರಿಸಿ ಹೀಗೆ ಹೇಳಿದ, ಈ ಬಟ್ಟೆಗಳನ್ನ ನೋಡಿ, ನಮ್ಮ ಗಿರಣಿಯಲ್ಲಿ ತಯಾರಾದ ಇತ್ತೀಚಿನ ಮಾದರಿ ಇದು. ಇದಕ್ಕೆ ಬಹಳ ಹೆಚ್ಚಾದ ಗಿರಾಕಿ ಇದೆ. ಇದನ್ನು ನಾವು ಅನುಪಯುಕ್ತವಾದ ನೂಲಿನಿಂದ ತಯಾರಿಸಿದ್ದೇವೆ. ಸ್ವಾಭಾವಿಕವಾಗಿ ಇದರ ಬೆಲೆ ಕಡಿಮೆ. ಇದನ್ನು ನಾವು ಉತ್ತರದಲ್ಲಿ ಹಿಮಾಲಯ ತಪ್ಪಲಿನವರೆಗೆ ಕಳಿಸ್ತೇವೆ. ನಮ್ಮ ದೇಶದಲ್ಲಿ ಎಲ್ಲೆಡೆಯೂ ಕೂಡ ಪ್ರತಿನಿಧಿಗಳಿದ್ದಾರೆ. ನಿಮ್ಮ ಬೋಧನೆ ಮತ್ತು ನಿಮ್ಮ ಪ್ರತಿನಿಧಿಗಳು ಹೋಗಲಾರದ ಸ್ಥಳಗಳಲ್ಲೆಲ್ಲ ನಮ್ಮ ಪ್ರತಿನಿಧಿಗಳು ಇದ್ದಾರೆ. ಆದ್ದರಿಂದ ನಮಗೆ ಇನ್ನೂ ಹೆಚ್ಚಿನ ಪ್ರತಿನಿಧಿಗಳು ಅವಶ್ಯಕ ಇಲ್ಲ ಅಂತ ನಿಮಗೆ ಗೊತ್ತಾಗಬೇಕು. ಜೊತೆಗೆ ಭಾರತದಲ್ಲಿ ತಯಾರಾಗ್ತಾ ಇರುವಂಥ ಬಟ್ಟೆ ಈ ದೇಶಕ್ಕೆ ಬೇಕಾದ್ದಕ್ಕಿಂತ ತುಂಬ ಕಡಿಮೆ ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಆದ್ರಿಂದ ಸ್ವದೇಶಿ ಪ್ರಶ್ನೆ ಅಂದರೆ ಉತ್ಪತ್ತಿಯನ್ನು ಹೆಚ್ಚಿಸುವುದು ಅಂತ ಅರ್ಥ. ನಾವು ನಮ್ಮ ಉತ್ಪತ್ತಿಯನ್ನ ಎಷ್ಟು ಬೇಕೋ ಅಷ್ಟು ಹೆಚ್ಚಿಸಿ ಬಟ್ಟೆಗಳ ಯೋಗ್ಯತೆಯನ್ನು ಅವಶ್ಯಕವಾದಷ್ಟು ಉತ್ತಮಗೊಳಿಸಿದ ಕ್ಷಣವೇ ಪರದೇಶಗಳ ವಸ್ತ್ರದ ಆಮದು ನಿಲ್ತದೆ. ಆದ್ದರಿಂದ ನಿಮಗೆ ನನ್ನ ಸಲಹೆ ಇದು, ನಿಮ್ಮ ಚಳವಳಿಯನ್ನ ಈಗ ನಡೆಸ್ತಾ ಇರುವ ಮಾರ್ಗದಲ್ಲಿ ನಡೆಸಬೇಡಿ. ಹೊಸ ಗಿರಣಿಗಳನ್ನ ನಡೆಸುವುದರ ಕಡೆ ನಿಮ್ಮ ಗಮನ ಕೊಡಿ. ನಮಗೆ ಬೇಕಾಗಿರುವುದು ನಮ್ಮ ಸಾಮಾನ್ಯನ ಗಿರಾಕಿಗಳನ್ನು ಹೆಚ್ಚಿಸೋದಲ್ಲ, ಆದರೆ ನಮಗೆ ಬೇಕಾಗಿರೋದು ಇನ್ನೂ ಹೆಚ್ಚಿನ ಉತ್ಪತ್ತಿ. ಹಾಗಾದ ಮೇಲೆ ನಾನು ಆ ಪ್ರಯತ್ನದಲ್ಲೇ ತೊಡಗಿರೋದ್ರಿಂದ ನನ್ನ ಪ್ರಯತ್ನಕ್ಕೆ ನಿಮ್ಮ ಆಶೀರ್ವಾದ ಇರೋದು ಖಂಡಿತ ಅಂತ ನಾನು ಹೇಳಿದೆ. ಆತ ಸ್ವಲ್ಪ ಭ್ರಾಂತನಾಗಿ, ಅದು ಹೇಗೆ ಸಾಧ್ಯ? ಹಾಗಾದ್ರೆ ನೀವು ಹೊಸ ಗಿರಣಿಗಳನ್ನ ಸ್ಥಾಪಿಸುವ ವಿಷಯವನ್ನು ಯೋಚಿಸಿದ್ದೀರಾ? ಹಾಗಿದ್ರೆ ನೀವು ನಿಜವಾಗಿಯೂ ಅಭಿನಂದನೆಗೆ ಅರ್ಹರು ಅಂತ ಹೇಳ್ದ. ಆಗ ನಾನು ಹೇಳಿದೆ, ಇಲ್ಲ ಇಲ್ಲ, ನಾನು ಮಾಡ್ತಾ ಇರೋದು ಅದು ಅಲ್ಲ, ನಾನು ಚರಕಾದ ಪುನರುದ್ಧಾರದಲ್ಲಿ ತೊಡಗಿದ್ದೇನೆ ಅಂತ ಹೇಳಿದೆ. ಆತನಿಗೆ ನಾನು ಹೇಳಿದ್ದು ತಿಳಿಯಲೇ ಇಲ್ಲ. ಹಾಗಂದ್ರೇನು ಅಂತ ಆತ ಕೇಳಿದ. ನಾನು ಆತನಿಗೆ ಚರಕಾದ ಕತೆ, ಅದನ್ನು ಹುಡುಕಲು ನನ್ನ ಸಾಹಸ ಇವುಗಳನ್ನೆಲ್ಲ ತಿಳಿಸಿ, ನನ್ನ ಅಭಿಪ್ರಾಯವೂ ಕೂಡ ನಿಮ್ಮ ಅಭಿಪ್ರಾಯವೇ, ನಾನು ಗಿರಣಿಗಳ ಪ್ರತಿನಿಧಿಯಾಗಿರೋದ್ರಿಂದ ಏನೂ ಪ್ರಯೋಜನ ಇಲ್ಲ, ಆದ್ರಿಂದ ದೇಶಕ್ಕೆ ಒಳ್ಳೆಯದಾಗೋದಕ್ಕಿಂತ ಕೆಡುಕೆ ಹೆಚ್ಚು. ನಮ್ಮ ಗಿರಣಿಗಳಿಗೆ ಇನ್ನೂ ಬಹಳ ಕಾಲದವರೆಗೆ ಗಿರಾಕಿಗಳ ಅಭಾವ ಇರೋದಿಲ್ಲ. ಆದ್ದರಿಂದ ಕೈನೂಲಿನ ಬಟ್ಟೆಗಳನ್ನು ತಯಾರು ಮಾಡೋದನ್ನು ವ್ಯವಸ್ಥೆಗೊಳಿಸಿ ಆ ಬಟ್ಟೆಗೆ ಗಿರಾಕಿಗಳನ್ನು ಕಂಡುಹಿಡಿಯುವುದೇ ನಾನು ಮಾಡಬೇಕಾದಂಥ ಕಾರ್ಯ. ನಾನು ಮಾಡ್ತಾ ಇರೋದು ಕೂಡ ಅದೇ. ನನಗೆ ಬೇಕಾಗಿರೋದು ಕೂಡ ಈ ರೂಪದ ಸ್ವದೇಶಿಯೇ. ನಾನು ಇದರ ಮೂಲಕವೇ ಭಾರತದ ಅರೆಹೊಟ್ಟೆಯ ಪೂರ್ಣ ಉದ್ಯೋಗವಿಲ್ಲದ ಮಹಿಳೆಯರಿಗೆ ಉದ್ಯೋಗವನ್ನು ಒದಗಿಸಬಲ್ಲೆ. ಈ ಮಹಿಳೆಯರಿಂದ ನೂಲನ್ನು ನೂಲಿಸಿ ಅದರಿಂದ ನೇಯ್ದ ಬಟ್ಟೆಯಿಂದಲೇ ಭಾರತೀಯರ ಉಡುಪಿನ ಪೂರೈಕೆಯನ್ನು ಮಾಡುವುದು ನನ್ನ ಉದ್ದೇಶ. ಈ ಚಳವಳಿ ಎಷ್ಟರ ಮಟ್ಟಿಗೆ ಜಯಶಾಲಿಯಾಗುತ್ತದೆಯೋ ಈಗ ನನಗೆ ಗೊತ್ತಿಲ್ಲ. ಇನ್ನೂ ಪ್ರಾರಂಭದ ದೆಸೆಯಲ್ಲಿದೆ. ಆದರೆ ಇದರಲ್ಲಿ ನನಗೆ ಪೂರ್ಣ ನಂಬಿಕೆ ಇದೆ, ಇದರಿಂದ ಏನೂ ಕೇಡಾಗುವುದಿಲ್ಲ ಅಂತ. ಅದರ ಬದಲು ಅದು ದೇಶದ ಬಟ್ಟೆಯ ಉತ್ಪತ್ತಿಗೆ ಸ್ವಲ್ಪವಾದರೂ ಸೇರಿಸಿದರೆ ಅದು ಎಷ್ಟು ಕಡಿಮೆಯಾದರೂ ಚಿಂತೆ ಇಲ್ಲ, ಅಷ್ಟರಿಂದಲೇ ನಿಜವಾದ ಲಾಭ ಆಗ್ತದೆ. ಆದ್ದರಿಂದ ನನ್ನ ಚಳವಳಿಯಲ್ಲಿ ಯಾವ ದೋಷವೂ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗ್ತದೆ ಅಂತ ಹೇಳಿದೆ. ಆತ ಆಗ ಹೀಗೆ ಪ್ರತ್ಯುತ್ತರ ಕೊಟ್ಟ, ನಿಮ್ಮ ಚಳವಳಿಯನ್ನ ವ್ಯವಸ್ಥೆಗೊಳಿಸುವುದರಲ್ಲಿ ಅಧಿಕ ಉತ್ಪತ್ತಿ ನಿಮ್ಮ ಗುರಿಯಾದರೆ ಅದಕ್ಕೆ ವಿರೋಧವಾಗಿ ನಾನು ಏನನ್ನೂ ಹೇಳುವುದಿಲ್ಲ. ಈ ಯಂತ್ರಶಕ್ತಿಯ ಯುಗದಲ್ಲಿ ರಾಟೆ ಮುಂದುವರಿಯಬಲ್ಲದೆ ಅನ್ನೋದೇ ಬೇರೆ ಪ್ರಶ್ನೆ. ಆದರೆ ನಾನು ನಿಮಗೆ ಜಯವಾಗಲಿ ಅಂತ ಹಾರೈಸ್ತೇನೆ ಅಂತ ಹೇಳ್ದ. ಖಾದಿಯ ಅಭಿವೃದ್ಧಿಯ ಮುನ್ನಡೆಗೆ ಇನ್ನೂ ಹೆಚ್ಚು ಅಧ್ಯಾಯಗಳನ್ನು ನಾನು ಇಲ್ಲಿ ವಿನಿಯೋಗಿಸಿಕೊಡುದು. ನನ್ನ ನಾನಾ ಬಗೆಯ ಕಾರ್ಯಕ್ರಮಗಳು ಜನತೆಯ ಕಣ್ಣು ಮುಂದೆ ಬಂದ ಮೇಲೆ ಅವುಗಳ ಇತಿಹಾಸವನ್ನು ವಿವರಿಸೋದು ಈ ಅಧ್ಯಾಯಗಳ ವ್ಯಾಪ್ತಿಗೆ ಹೊರಗಾದದ್ದು. ಅದನ್ನು ನಾನು ಪ್ರಯತ್ನಿಸಬಾರ್ದು. ಯಾಕಂದರೆ ಹಾಗೆ ಮಾಡಬೇಕಾದ್ರೆ ಅದಕ್ಕಾಗಿಯೇ ಆ ವಿಷಯದಲ್ಲಿ ಒಂದು ಗ್ರಂಥವನ್ನು ಬರೀಬೇಕಾಗ್ತದೆ. ಈ ಅಧ್ಯಾಯಗಳನ್ನು ಬರೆಯುವುದರಲ್ಲಿ ನನ್ನ ಗುರಿ ಇದು. ನನ್ನ ಸತ್ಯ ಶೋಧನೆಯ ಪ್ರಯೋಗದಲ್ಲಿ ಕೆಲವು ವಿಷಯಗಳು ಸ್ವಾಭಾವಿಕವಾಗಿಯೋ ಅನ್ನೋ ಹಾಗೆ ನನ್ನ ಮುಂದೆ ಹೇಗೆ ಬಂದುವು ಅನ್ನೋದನ್ನು ಸುಮ್ಮನೆ ವಿವರಿಸುವುದು ಮಾತ್ರ. ಇನ್ನು ಅಸಹಕಾರ ಚಳವಳಿ ಕಥೆಯನ್ನು ಮುಂದುವರಿಸ್ತೇನೆ. ಅಲಿ ಸಹೋದರರು ಎಬ್ಬಿಸಿದಂಥ ಪ್ರಚಂಡ ಚಳವಳಿ ಪೂರ್ಣ ರಭಸದಿಂದ ನಡೀತಾ ಇರುವಾಗ ನಾನು ಮೌಲಾನಾ ಅಬ್ದುಲ್ ಬಾರಿ ಮತ್ತು ಮತ್ತೊಬ್ಬರು ಉಲೇಮಾ ಅವರೊಂದಿಗೆ ಸಮಾಲೋಚನೆ ನಡೆಸ್ತಾ ಇದ್ದೆ. ಮುಖ್ಯವಾಗಿ ಮುಸಲ್ಮಾನರು ಅಹಿಂಸೆಯ ನಿಯಮವನ್ನ ಎಷ್ಟರ ಮಟ್ಟಿಗೆ ಆಚರಿಸಬಲ್ಲರು ಅನ್ನೋದನ್ನ ಕುರಿತು ಚರ್ಚೆ ನಡೆಸ್ತಾ ಇದ್ದೆ. ಕೊನೆಯಲ್ಲಿ ಅವರೆಲ್ಲ ಇಸ್ಲಾಂ ಮತವು ಅಹಿಂಸೆಯನ್ನ ವ್ಯಾವಹಾರಿಕ ನೀತಿಯನ್ನಾಗಿ ಅನುಸರಿಸೋದನ್ನ ವಿರೋಧಿಸೋದಿಲ್ಲ ಅಂತಲೂ, ಆ ನೀತಿಗೆ ಕಟ್ಟುಬಿದ್ದ ಮೇಲೆ ಪ್ರಾಮಾಣಿಕವಾಗಿ ಅದರಂತೆ ನಡೆಯುವುದು ಮುಸಲ್ಮಾನರ ಕರ್ತವ್ಯವಂತಲೂ ನಿರ್ಣಯಿಸಿದರು. ಕೊನೆಗೆ ಅಸಹಕಾರದ ನಿರ್ಣಯ ಖಿಲಾಫತ್ ಸಮ್ಮೇಳನದಲ್ಲಿ ಮಂಡಿತವಾಗಿ ದೀರ್ಘ ಚರ್ಚೆಯ ನಂತರ ಅಂಗೀಕೃತ ಆಯಿತು. ಒಂದು ಸಲ ಅಲಹಾಬಾದ್ನಲ್ಲಿ ಒಂದು ಸಮಿತಿ ಕುಳಿತು ಇದನ್ನು ರಾತ್ರಿಯೆಲ್ಲ ಚರ್ಚಿಸಿದ್ದು ನನಗೆ ಚೆನ್ನಾಗಿ ನೆನಪಿದೆ. ಪ್ರಾರಂಭದಲ್ಲಿ ಹಕೀಂ ಸಾಹೇಬರು ಅಹಿಂಸಾತ್ಮಕ ಅಸಹಕಾರ ಕಾರ್ಯಗತವಾಗುವುದೇ ಅನ್ನುವಂಥ ಸಂಶಯವುಳ್ಳವರಾಗಿದ್ದರು. ಆದರೆ ಅವರ ಸಂಶಯ ನಿವಾರಣೆಯಾದ ಕೂಡಲೇ ಅವರು ಹೃತ್ಪೂರ್ವಕವಾಗಿ ಚಳವಳಿಗೆ ಸೇರಿದರು. ಅವರಿಂದ ಚಳವಳಿಗೆ ಅಮೂಲ್ಯ ಸಹಾಯ ಆಯಿತು.
ಮುಂದೆ ಸ್ವಲ್ಪ ದಿನಗಳ ಒಳಗೆ ಸೇರಿದ ಗುಜರಾತ್ ರಾಜಕೀಯ ಸಮ್ಮೇಳನದಲ್ಲಿ ನಾನು ಅಸಹಕಾರ ನಿರ್ಣಯವನ್ನು ಮಂಡಿಸಿದೆ. ಎದುರು ಪಕ್ಷದವರು ಎತ್ತಿದಂಥ ಮೊದಲನೇ ಆಕ್ಷೇಪಣೆ, ರಾಷ್ಟ್ರೀಯ ಮಹಾಸಭೆ ಅಂಗೀಕರಿಸುವುದಕ್ಕೆ ಮುಂಚಿತವಾಗಿ ಪ್ರಾಂತ ಸಮ್ಮೇಳನಕ್ಕೆ ನಿರ್ಣಯವನ್ನು ಅಂಗೀಕರಿಸುವ ಅಧಿಕಾರ ಇಲ್ಲ ಅನ್ನೋದು. ಅದಕ್ಕೆ ಉತ್ತರವಾಗಿ ನಾನು ಹೇಳಿದೆ, ಇಂತಹ ಪ್ರತಿಬಂಧಕ ಪ್ರತಿಗಾಮಿ ಚಳವಳಿಗೆ ಮಾತ್ರ ಅನ್ವಯಿಸುವುದು ಅಂತಲೂ, ಪುರೋಗಾಮಿ ಚಳವಳಿಯ ವಿಷಯದಲ್ಲಿ ತಮ್ಮಲ್ಲಿ ಬೇಕಾದ ಧೈರ್ಯ ಸ್ಥೈರ್ಯವೂ ಆತ್ಮವಿಶ್ವಾಸವೂ ಇದ್ದರೆ ಅಧೀನ ಸಂಸ್ಥೆಗಳು ನಿರ್ಣಯವನ್ನು ಅಂಗೀಕರಿಸಲಿಕ್ಕೆ ಅಧಿಕಾರವನ್ನು ಹೊಂದಿವೆ, ಅದೇ ಅವುಗಳ ಕರ್ತವ್ಯ ಅಂತ ಹೇಳಿದೆ. ಮಾತೃ ಸಂಸ್ಥೆಯ ಗೌರವವನ್ನು ಹೆಚ್ಚಿಸುವ ಪ್ರಯತ್ನಕ್ಕೆ ಯಾವ ಅನುಮತಿಯೂ ಬೇಕಿಲ್ಲ, ಆದರೆ ಅದರಿಂದ ಒದಗುವ ಅಪಾಯಕ್ಕೆ ಅಧೀನ ಸಂಸ್ಥೆಯೇ ಜವಾಬ್ದಾರರಾಗಬೇಕು ಅಂತ ಕೂಡ ನಾನು ವಾದಿಸಿದೆ. ಅನಂತರ ಮಸೂದೆಯ ಗುಣದೋಷಗಳನ್ನು ಚರ್ಚಿಸಿದರು. ತೀಕ್ಷ್ಣ ಬುದ್ಧಿಯ ವಾದ ವಿವಾದಗಳಾದರೂ ಕೂಡ ವಾತಾವರಣ ಮಧುರವಾಗಿತ್ತು. ಮತಗಳನ್ನು ಎಣಿಸಿದಾಗ ಅಧಿಕ ಬಹುಮತದಿಂದ ಅಂಗೀಕೃತ ಆಯಿತು. ನಿರ್ಣಯ ಇಷ್ಟು ಜಯಪ್ರದವಾಗಿ ಅಂಗೀಕೃತವಾಗಲಿಕ್ಕೆ ಶ್ರೀ ವಲ್ಲಭಭಾಯ್ ಪಟೇಲ್ ಮತ್ತು ಶ್ರೀ ಅಬ್ಬಾಸ್ ತಯಬ್ಜಿಯವರ ವ್ಯಕ್ತಿತ್ವವೇ ಕಾರಣ. ಎರಡನೆಯವರು ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅವರ ಒಲವು ಪೂರ್ಣವಾಗಿ ಅಸಹಕಾರ ನಿರ್ಣಯದ ಪರವಾಗಿತ್ತು.